ಇತ್ತೀಚೆಗೆ ಹಲ್ಲೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ನಾಮಫಲಕ ಅಳವಡಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಉಂಟಾದ ಗಲಭೆಯಲ್ಲಿ ನೊಂದವರಿಗೆ ನ್ಯಾಯ ಒದಗಿಸುವಲ್ಲಿ ಮೈಸೂರು ಜಿಲ್ಲಾ ಮತ್ತು ತಾಲೂಕು ಆಡಳಿತ ವಿಫಲವಾಗಿದೆ ಅಂತ ಪರಿಶಿಷ್ಟ ಜನಾಂಗದವರು ಮತದಾನ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ಗ್ರಾಮದಲ್ಲಿ ಫ್ಲೆಕ್ಸ್ಗಳನ್ನು ಅಳವಡಿಸಿ ಮೈಸೂರು ಡಿಸಿ ಮತ್ತು ಎಸ್ಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂಜನಗೂಡು ತಾಲೂಕು ಹಲ್ಲೆರೆ ಗ್ರಾಮದ ಪರಿಶಿಷ್ಟ ಜನಾಂಗದವರು ಇಂತಹ ನಿರ್ಧಾರ ಕೈಗೊಂಡಿದ್ದಾರೆ. ರಸ್ತೆಗೆ ಅಂಬೇಡ್ಕರ್ ನಾಮಫಲಕ ಅಳವಡಿಸುವ ವಿಚಾರದಲ್ಲಿ ಗಲಭೆ ಆರಂಭವಾಗಿ ಪರಿಶಿಷ್ಟ ಪಂಗಡದ ಕೋಮಿನವರು ಪರಿಶಿಷ್ಟ ಜನಾಂಗದವರ ಮನೆಗಳಿಗೆ ನುಗ್ಗಿ ಹಲ್ಲೆ ನಡೆಸಿದ್ರು. ಈ ಸಂಬಂಧ ನ್ಯಾಯ ಒದಗಿಸುವಂತೆ ಪರಿಶಿಷ್ಟ ಜನಾಂಗದ ಮುಖಂಡರು ನಿರಂತರವಾಗಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳನ್ನ ಒತ್ತಾಯಿಸುತ್ತಲೇ ಬಂದಿದ್ದರೂ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ತಲೆಕೆಡಿಸಿಕೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಹಲ್ಲೆರೆ ಗ್ರಾಮದ ಪರಿಶಿಷ್ಟ ಜನಾಂಗದವರು ಮತದಾನ ಬಹಿಷ್ಕಾರಕ್ಕೆ ಕರೆ ನೀಡಿದ್ದಾರಂತೆ. ಈ ಸಂಬಂಧ ಹಲ್ಲೆರೆ ಗ್ರಾಮದಲ್ಲಿ ಚುನಾವಣಾ ಬಹಿಷ್ಕಾರದ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಇನ್ನಾದರೂ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಇತ್ತ ಗಮನ ಹರಿಸುವುದೇ ಕಾದು ನೋಡಬೇಕಿದೆ.
ನಾವು ಇವತ್ತು ನಮಗೆ ಜನವರಿ ಇಪ್ಪತ್ತಾರನೇ ತಾರೀಕು ಏನು ನಮ್ಮೂರಲ್ಲಿ ಘರ್ಷಣೆ ಆಗಿತ್ತು. ಆ ವಿಚಾರವಾಗಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ತಾರೀಕಲ್ಲಿ ನಮ್ಮ ಬೀದಿಗೆ ಎಸ್ ಟಿ ನಾಯಕ ಜನಾಂಗದವರು ಪ್ರತಿಯೊಬ್ಬರು ಕೂಡ ನುಗ್ಗಿ ಮನೆಗಳನ್ನ ಜಖಂ ಮಾಡಿ, ಗಾಡಿಗಳು ಚಚ್ಚಾಕಿ ಮತ್ತು ಎಲ್ಲರ ಮೇಲೆ ಹಲ್ಲೆ ಮಾಡೋದ್ರಿಂದ ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟಂಥ ಓಟಿನ ಹಕ್ಕನ್ನು ನಾವು ಇವತ್ತು ಬಹಿಷ್ಕಾರವನ್ನು ಮಾಡೋಂಥ ಕ ಹಮ್ಮಿಕೊಂಡಿದ್ದೀವಿ ನಮ್ಮ ಪರಿಶಿಷ್ಟ ಜಾತಿ ಜನಾಂಗದವರು. ಈ ಕಾರ್ಯಕ್ರಮ ಇದಕ್ಕೆ ಅಧಿಕಾರಿಗಳು ಬಂದು ನಮಗೆ ಪರಿಹಾರ ಕೊಟ್ಟರೆ, ಆ ಬೋರ್ಡ್ ನಡೆಸೋದೇ ಆದರೆ ನಾವು ಈ ಮತದಾನ ಮಾಡ್ತೀವಿ. ಇಲ್ಲ ಅಂದರೆ ಇದನ್ನು ಸಂಪೂರ್ಣ ಬಹಿಷ್ಕಾರ, ಪ್ರತಿ ಯಾವುದೇ ಎಲೆಕ್ಷನ್ ಬಂದರೂ ಕೂಡ ಇದನ್ನು ಬಹಿಷ್ಕಾರ ಮಾಡ್ತೀವಿ ಅಂತ ನಾವು ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಎಚ್ ಎಂ ಮಹಾದೇವ್ ಅಂತ.
ಪಂಚಾಯತಿಲಿ ತೀರ್ಮಾನ ಆಗಿತ್ತು. ಇಪ್ಪತ್ತಾರನೇ ತಾರೀಕು ನಮ್ಮ ಇಲ್ಲಿ ಜನವರಿ ಇಪ್ಪತ್ತಾರಕ್ಕೆ ಫಂಕ್ಷನ್ ಇಟ್ಟು ಇದು ಮಾಡೋ ಜೋರಾಗ ಎಲ್ಲ ಇದು ಮಾಡಿ ಆ ನಾಮಫಲ ಫಲಕ ಮಾಡವಂತ ಎಲ್ಲ ಹೇಳಿದ್ರು.
ಹ್ಮ್ ಹ್ಮ್
ಪಂಚಾಯತಿಲಿ ಯಾವುದೂ ತೀರ್ಮಾನ ಕೊಡಲಿಲ್ಲ ಪಿ ಡಿ ಒ.
ಹ್ಮ್
ಆಮೇಲೆ ಇಪ್ಪತ್ತೊಂದು ಜನನೂ ಸದಸ್ಯರು ಸೇರಲಿಲ್ಲ. ಅವತ್ತು ಸೇರಿದ್ದೇ ಬರೀ ಒಂಬತ್ತು ಜನ ನಾವು ಮೀಟಿಂಗ್ ಸೇರಿದ್ದ ದಿನ. ಅದಕ್ಕೆ ಮಾಡವಂತ ಎಲ್ಲ ಇದು ಮಾಡಿದ್ರು ಅಧ್ಯಕ್ಷರು. ಪಿ ಡಿ ಒ ಯಾತಕ್ಕೂ ಗಮನ ಕೊಡಲಿಲ್ಲ. ನಾವು ಒಂದು ಮೂರು ನಾಲ್ಕು ಜನ ಕುಂತಿದ್ದೆವು ಸಾಯಂಕಾಲದವರೆಗೂ, ಅದೇನೂ ತೀರ್ಮಾನ ಆಗಲಿಲ್ಲ. ಅದರಿಂದ ನಮ್ಮ ಹುಡುಗರು ಸಾಯಂಕಾಲದವರೆಗೂ ಇದ್ದು ಬುಧವಾರ ನೆಟ್ಟು ಕೊಡ್ತೀವಿ ಅಂತ ಹೇಳಿದರು. ಅಷ್ಟಕ್ಕೆ ಪಿ ಡಿ ಒ ಎದ್ದೊಂಟೋದ್ರು, ಸೈನ್ ಹಾಕಲಿಲ್ಲ. ಅಷ್ಟಕ್ಕೆ ನಮ್ಮ ಗ್ರಾಮದವರೆಲ್ಲ ಪಂಚಾಯ್ತಿಲೇ ಇದ್ದರು, ಯಾರೂ ಎಲ್ಲೂ ಬಂದಿರಲಿಲ್ಲ. ಇಲ್ಲಿ ಹಳ್ಳಿ ಹುಡುಗರು ಇದ್ದವರು ಬೋರ್ಡ್ ಎತ್ಕೊ ಬಂದರು. ಅದಕ್ಕೆ ಎಸ್ ಟಿ ಜನಾಂಗಗಳು ಬಂದು ನಮ್ಮ ಬೀದಿ ಎಲ್ಲ ನುಗ್ಗಿ ಹೆಂಗಸ್ರು ಮಕ್ಕಳಿಗೆಲ್ಲ ಹೊಡೆದು, ಗಾಡಿಗಳೆಲ್ಲ ಚಚ್ಚಾಕಿ, ಭವನ ಚಚ್ಚಾಕಿ ಎಲ್ಲ ಮಾಡಿದ್ರು. ಅವತ್ತು ಮಾರನೇಗೆ ಬಂದು ಎಮ್ ಎಲ್ ಎಗಳು ಬಂದು ಸುಮ್ಮನೆ ವಿಸಿಟ್ ಕೊಟ್ಬಿಟ್ಟು ಹೋದರು. ಬಂದು ಇನ್ನೇನು ನಮ್ಗೆ ಸೌಲಭ್ಯನೂ ಮಾಡಲಿಲ್ಲ, ಹೋಗಿರೋ ಮನೆಗಳಿಗೂ ಏನೂ ಮಾಡಿಕೊಡ್ಲಿಲ್ಲ, ಬಂದು ಏನೂ ತೀರ್ಮಾನ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಞೂ
ಅದಕ್ಕೆ ಎಲೆಕ್ಷನ್ಗೆ ನಾವು ಎಲ್ಲ ಸ್ಟ್ರೈಕ್ ಮಾಡ್ಕೊಂಡು ಬಹಿಷ್ಕಾರ ಹಾಕಕ್ಕೆ ತೀರ್ಮಾನ ಮಾಡಿ.
ಹ್ಞೂ ನಿಮ್ಮ ಹೆಸರು?
ಎಚ್ ಎಂ ಲಕ್ಷ್ಮಿ.
ಗ್ರಾಮ ಪಂಚಾಯತ್ ಸದಸ್ಯರು.
ಮರಿ ಕಟ್ಟಾಕವ್ರು
ದನ ಕಟ್ಟಾಕ್ತಿದ್ದ ಅವಳ ಅಮ್ಮನಿಗೆ ತಲೆಗೆ ಹೊಡೆದು ಅವಮ್ಮ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ಬೇಕಾದ್ರೆ ಅವಳ ಮೇಲೆ ಕೇಸ್ ಹಾಕಿದ್ದಾರೆ.
ಅವ ಅಡ್ಮಿಟ್ ಆಗ.
ಎರಡೆರಡು ಕೇಸ್ ಅಮ್ಮನ ಮೇಲೆ. ಗಾಡಿಗಳೆಲ್ಲ ಚಚ್ಚಾಕಿದ್ದಾರೆ. ಗಾಡಿಗಳು ಚಚ್ಚಾಕ್ಬಿಟ್ಟು ನೈಟ್ ನೈಟು ಗಾಡಿಗಳೆಲ್ಲ ಎತ್ಕೋಗಿ ತುಂಬ್ಕೊಂಡೋಗ್ಬಿಟ್ಟು ಗಾಡಿಗಳ ಮೇಲೆ ಕೇಸು, ನಮ್ಮ ಗಾಡಿಗಳ ಮೇಲೆ.
ಪೊಲೀಸ್ನವರೇ ತುಂಬ್ಕೊ ಹೋದ್ರು.
ಪೊಲೀಸ್ನವ್ರು ಮಾಡಿರಿ ಯಾವಂತಾರ ಪೊಲೀಸ್ ಪೊಲೀಸ್ ಅಧಿಕಾರಿಗಳೇ ನಮಗೆ ಇದು ಈ ಗಲಾಟೆಗೆ ಕುಮ್ಮಕ್ಕು ಕೊಟ್ಟಿರೋಂತ ನನ್ನ ಅನಿಸಿಕೆ.
ಅವ್ರ ಮನ್ಕ ನಾವು ಉಣ್ಣಕ್ ಹೋಗ್ಬೇಕಾಗಿಲ್ಲ. ನಮಗ್ ನ್ಯಾಯ ಬೇಕು ಅಷ್ಟೇ.
ನಾವು ನ್ಯಾಯ ಸಿಗೋವರೆಗಂಟು ನಾವು ನ್ಯಾಯ ಸಿಗೋವರೆಗಂಟು ಬೇಕೇ ಬೇಕು.